ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ Shivanand Joshi ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ವಿಶೇಷವಾಗಿ ಜನವರಿ ತಿಂಗಳು 2025ರ ಮಾಸ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಮಾಸದಲ್ಲಿ ಜನವರಿ ತಿಂಗಳದ ಪ್ರಥಮ ಮಾಸದಿಂದ, ಅಂದರೆ ಅಮಾವಾಸ್ಯೆಯಿಂದ ಮತ್ತು ಅಮಾವಾಸ್ಯೆವರೆಗೂ ನಡೆಯುವಂಥ ಶೂನ್ಯ ಮಾಸ, ಅದಕ್ಕೆ ಪುಷ್ಯ ಮಾಸದಲ್ಲಿ ಏನೇ ನಡೆಯುತ್ತೆ, ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸುವಂಥ ಪ್ರಯತ್ನ. ವೀಕ್ಷಕರೇ, ಇದರಲ್ಲಿ ಮುಖ್ಯವಾಗಿ ಇವತ್ತಿನ ದಿವಸ ನಾನು ಕುಂಭರಾಶಿಯ ಬಗ್ಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಕುಂಭರಾಶಿ ಅನ್ನುವಂಥದ್ದು ಹೇಗಿರುತ್ತೆ ಅಂತ ಹೇಳಿದರೆ ವಿಶೇಷವಾದಂಥ ರಾಶಿ ಅಂತ ಹೇಳ್ಬೋದು. ಅದು ಒಂದು ರೀತಿಯ ಗುಪ್ತ ನಿಧಿಯ ರಾಶಿ ಅಂತ. ಈ ರಾಶಿಯಲ್ಲಿ ಒಂದು ಕುಂಭ ಅಂದರೆ ಒಂದು ಮಡಿಕೆ, ಆ ಮಡಿಕೆ ತುಂಬಿದಂಥ ಮಡಿಕೆ, ಅದು ತುಂಬಿದೆಯೋ ಖಾಲಿ ಇದೆಯೋ ಅದರಲ್ಲಿ ಏನಿದೆ ಅನ್ನುವಂಥ ತಿಳ್ಕೊಳ್ಳೋದು ಬಹಳ ಕಷ್ಟ ಅಂತ ಒಂದು ಗುಪ್ತ ರಾಶಿ ಅಂತ ಹೇಳ್ತೀವಿ. ಈ ರಾಶಿಯಲ್ಲಿ ಶತಭಿಷ ನಕ್ಷತ್ರವನ್ನು ಬರ್ತಕ್ಕಂಥ ರಾಶಿ ಅಂದರೆ ಒಂದು 100 ನಕ್ಷತ್ರಗಳ ಏಕೀಕರಣ ಹೊಂದಿದಂಥ ಒಂದು ನಕ್ಷತ್ರ ಅಂದರೆ ಅದು ಶತಭಿಷ, ಶತತಾರ ಅಂತ ಹೇಳ್ತೀವಿ. ಅಂದರೆ 100 ತಾರೆಗಳ ಮಿಶ್ರಣವಾದಂಥ ಒಂದು ನಕ್ಷತ್ರ ಅದು ಬರುತ್ತೆ, ಅದು ಶತತಾರ. ಈ ಶತತಾರ ನಕ್ಷತ್ರಯುಕ್ತವಾದಂಥ ಈ ರಾಶಿಯಲ್ಲಿ ಬಹುಗುಣತ್ವವನ್ನು ಹೊಂದಿರುತ್ತೆ, ಎಲ್ಲ ಗುಣಗಳನ್ನು ಈ ರಾಶಿಯಲ್ಲಿರುತ್ತೆ. ಈ ರಾಶಿ ಅಧಿಪತಿ ವಿಶೇಷವಾಗಿ ಶನಿ, ಮತ್ತು ಇದು ಸ್ಥಿರ ರಾಶಿ, ವಾಯುತತ್ವವನ್ನು ಹೊಂದಿದಂಥ ರಾಶಿ. ಇಲ್ಲಿ ಏನಾಗಿಬಿಡುತ್ತೆ, ಈ ರಾಶಿಯಲ್ಲಿ ಹುಟ್ಟಿದವರು ಯಾವಾಗಲೂ ತಮ್ಮದೇ ಆದಂಥ ಒಂದು ಪಾರದರ್ಶಕ ಪ್ರಕ್ರಿಯೆಗಳು ಅವರಲ್ಲಿ ಇರುತ್ತೆ ಅಂತ. ಪಾರದರ್ಶಕತೆ, ಒಂದು ಶೋಧ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆ, ಸ್ವಚ್ಛತವಾಗಿರ್ತಕ್ಕಂಥ ಪ್ರಕ್ರಿಯೆಗಳು, ಅಂದರೆ ಆವಿಷ್ಕಾರ ಮಾಡ್ತಕ್ಕಂಥ ಯೋಜನಾಬದ್ಧ ವ್ಯಕ್ತಿತ್ವವನ್ನು ಹೊಂದಿದಂಥವರು ಈ ಕುಂಭರಾಶಿಯವರು ಇರ್ತಾರೆ. ಏನಾದರೂ ಆಗಲಿ ಹೊಸದನ್ನು ಕಂಡುಹಿಡಿಬೇಕು, ಹೊಸದನ್ನು ಮಾಡಬೇಕು ಅನ್ನುವಂಥ ವ್ಯಕ್ತಿತ್ವವನ್ನು ಹೊಂದಿದವರಾಗಿರ್ತಾರೆ. ಮತ್ತು ಈ ರಾಶಿಯ ಗುಣ ಯಾವಾಗಲೂ ಒಬ್ಬ ಜಡ್ಜ್ಮೆಂಟ್, ಒಬ್ಬ ಜಡ್ಜ್ ಇರ್ತಾನಲ್ವ, ಆ ರೀತಿಯಾಗಿ ನ್ಯಾಯವಾದಿಗಳಲ್ಲ, ನ್ಯಾಯಾಧೀಶರಾಗಿರ್ತಕ್ಕಂಥ ರೀತಿಯಲ್ಲಿರುವಂಥವರೇ ಈ ರಾಶಿಯವರಾಗಿರ್ತಾರೆ. ಏನಾದರೂ ಜಡ್ಜ್ಮೆಂಟ್ ತೊಗೊಂಡ್ರು ಅಂದರೆ ಅದು ತಮ್ಮ ಒಳಿತಕ್ಕೂ, ತಮ್ಮ ಪರಿಸರದ ಒಳಿತಕ್ಕೂ, ತಮ್ಮ ಹಿತೈಷಿಗಳ ಒಳಿತಕ್ಕೂ ಇರುತ್ತೆ ಅಂತಕ್ಕಂಥದ್ದನ್ನು ಸಾಬೀತು ಮಾಡ್ತಕ್ಕಂಥ ರಾಶಿ. ಮತ್ತು ಇದೇ ರಾಶಿಯಲ್ಲಿ ನಕಾರಾತ್ಮಕವಾದ ಗ್ರಹಗಳು ಸೇರಿಕೊಂಡು ಅವರ ಜಾತಕದ ಪ್ರಕಾರ ಒಳ್ಳೆ ಗ್ರಹಗಳು ಇಲ್ಲದೇ ಇದ್ದ ಪಕ್ಷದಲ್ಲಿ ಆ ರಾಕ್ಷ ಮತ್ತು ಅವರಿಗೆ ದಶಾ ಭುಕ್ತಿಗಳೆಲ್ಲ ವಿರೋಧಾತ್ಮಕವಾಗಿದ್ದರೆ ಖಂಡಿತವಾಗಿ ಇವರು ತಗೊಳ್ಳೋ ನಿರ್ಧಾರ ತಪ್ಪಾಗಿ ಇರುತ್ತೆ, ಇನ್ನೊಬ್ಬರಿಗೆ ಘಾತಕನೂ ಆಗುವಂಥ ಚಾನ್ಸಸ್ ಇರುತ್ತೆ. ಹೀಗಾಗಿ ಇವರ ಒಡೆತನದಲ್ಲಿ ಅಥವಾ ಇವರ ಮುಂದಾಳತ್ವದಲ್ಲಿ ಯಾವುದೋ ಒಂದು ನಿರ್ಧಾರ ತಗೊಂಡರೂ ಸಹ ಅವ್ರಿಗೆ ಅವರ ದಶಾಬಲ ಚೆನ್ನಾಗಿದ್ದರೆ ಮಾತ್ರ ತುಂಬ ಉತ್ತಮವಾಗಿರುತ್ತೆ. ಜೊತೆಗೆ ಒಂದು ಸಂಘಟನಾತ್ಮಕ ಶಕ್ತಿಯನ್ನು ಬೆಳೆಸುವಂಥ ಸಾಮರ್ಥ್ಯ ಈ ರಾಶಿಗಿರುತ್ತೆ. ಸಂಘಟನೆಗಳು, ಒಂದು ದೊಡ್ಡ ದೊಡ್ಡ ಒಂದು ವಿಶೇಷವಾದಂಥ ಒಂದು ಕಾರ್ಖಾನೆಗಳನ್ನು ಮಾಡುವಂಥದ್ದು, ಸಮೂಹಗಳನ್ನು ಮಾಡುವಂಥದ್ದು, ಏಕೀಕರಣ ಮಾಡೋದು, ಇದೆಲ್ಲವೂ ಕೂಡ ವಿಶೇಷವಾಗಿ ರಾಶಿಗಿರುತ್ತೆ.
ಈ ಮಾಸದಲ್ಲಿ ಅಂದರೆ ಜನವರಿ ಮಾಸದಲ್ಲಿ ಈ ರಾಶಿಯವರ ಫಲ ಹೇಗಿರುತ್ತೆ? ಶನಿ ಮತ್ತು ಶುಕ್ರರ ಸಂಯೋಗ ಅದೇ ರಾಶಿಯಲ್ಲಿ ನಡೀತಾ ಇದೆ. ಶನಿ ಶುಕ್ರರು ಮಿತ್ರರು ಅಂತ ಹೇಳ್ತೀವಿ. ಆ ಮಿತ್ರ ವರ್ಗದಲ್ಲಿರ್ತಕ್ಕಂಥವ್ರು ಮತ್ತು ಈ ದೈತ್ಯಗುರು ಶುಕ್ರಾಚಾರ್ಯರ ಒಂದು ಸಾಧನದ ಮಾರ್ಗದಲ್ಲಿ ಶನೀಶ್ವರ ಇರೋದರಿಂದ ಈ ಜಾತಕರಿಗೆ ಈ ತಿಂಗಳು ವಿಶೇಷವಾದ ಬಲಾಬಲವನ್ನು ಹೊಂತೀರ. ಮನೆಯಲ್ಲಿ ವಾಹನ ಯೋಗ ಅನ್ನುವಂಥದ್ದು ಬರುತ್ತೆ. ಮತ್ತು ಕುಟುಂಬದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದ್ದರೂ ಪರಸ್ಪರ ಒಬ್ಬರು ಯಾವುದೋ ಒಬ್ಬರದ್ದು ಕುಟುಂಬದಲ್ಲಿ ಆರೋಗ್ಯ ಕೆಟ್ಟು ಹೋಗುವಂಥ ಸಂದರ್ಭ ಇದೆ ಈ ಮಾಸದಲ್ಲಿ. ಅಷ್ಟಾಗಿದ್ದರೂ ಕೂಡ ಪರಿವರ್ತನೆ ಮಾಡಿಕೊಳ್ಳುವಂಥ ಒಂದು ಸಾಮರ್ಥ್ಯ, ಅಲ್ಲಿಂದ ನೀವು ಮುಂದೆ ಹೋಗುವಂಥ ಪ್ರಯತ್ನ ಖಂಡಿತವಾಗಿರುತ್ತೆ. ಚತುರ್ಥಕ್ಕೆ ಗುರು ಇದ್ದಾನೆ. ಈ ಗುರು ಕೂಡ ಇನ್ನೇನು ಕೆಲವೇ ದಿವಸಗಳಲ್ಲಿ ಮುಂದೆ ಪಂಚಮಕ್ಕೆ ಹೋಗ್ತಾ ಇದ್ದಾನೆ. ಅಂದರೆ ಗುರುಬಲ ನಾಲ್ಕರಲ್ಲಿದ್ದಾಗ ಅಷ್ಟೊಂದು ಫಲ ಕೊಡಲ್ಲ, ಆದರೆ ಐದನೇ ಮನೆಗೆ ಹೋದಾಗ ಸುಮಾರಾಗಿ ಉತ್ತಮವಾದ ಫಲ ಕೊಡ್ತಾನೆ. ಆದರೆ ಜನವರಿ ತಿಂಗಳಲ್ಲಿ ಗುರುಬಲ ಅಷ್ಟೊಂದು ಫಲ ಕೊಡೋದಿಲ್ಲ ನಿಮಗೆ. ಕಾರಣ ಏನಂದರೆ ಸಂಕ್ರಾಂತಿಯ ಕಾಲ ಬರ್ತಾ ಇದೆ. ಈ ಸಂಕ್ರಮಣದ ಕಾಲದಲ್ಲಿ ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡುವಂಥದ್ದು ಅಂದರೆ 12ನೇ ಮನೆಗೆ ಪ್ರವೇಶ ಮಾಡೋದ್ರಿಂದ ಸ್ವಲ್ಪ ಅಲ್ಲಿ ಅನಾವಶ್ಯಕ ಪ್ರವಾಸ, ದುಡ್ಡು ವ್ಯಯ ಮಾಡುವಂಥದ್ದು, ಮತ್ತು ಕಳ್ಳರ ಭಯ, ಚೋರರ ಭಯ ಅಂತ ಹೇಳ್ತೀವಿ. ಸ್ವಲ್ಪ ಚೋರರು ಯಾರಾದರೂ ಒಬ್ಬರು ನಿಮ್ಮದು ಹಣ, ದುಡ್ಡು, ವಸ್ತು, ಒಡವೆ ಏನಾದರೂ ಕದ್ದು ಬಿಡಬಹುದು. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಸ್ವಲ್ಪ ಜಾಗ್ರತೆಯಿಂದ ನಿಮ್ಮ ವಸ್ತುವನ್ನು ನೀವು ರಕ್ಷಣೆ ಮಾಡ್ಕೊಳ್ಳಿ. ಮೂರನೇ ಐದನೇ ಭಾವದಲ್ಲಿ ಗುರು ಪ್ರವೇಶ, ಅಲ್ಲಿ ಮಾಂದಿ ಕೂಡ ಇದ್ದಾನೆ. ಚತುರ್ಥದಿಂದ ಐದನೇ ಮನೆಗೆ ಮಾಂದಿ ಬರ್ತಾನೆ. ಮಾಂದಿ ಅಂದರೆ ಏನಾಗುತ್ತೆ, ಮಕ್ಕಳಲ್ಲಿ ಒಂದು ಸಡನ್ಲಿ ಯಾವುದೋ ಒಂದು ಸಮಸ್ಯೆ ಕ್ರಿಯೇಟ್ ಆಗುವಂಥದ್ದು, ಮಕ್ಕಳ ಆರೋಗ್ಯದ ಬಗ್ಗೆ, ಎಜುಕೇಷನ್ ಬಗ್ಗೆ, ಅವ್ರು ತಗೊಳ್ಳೋ ನಿರ್ಧಾರ, ಅವ್ರ ಮದುವೆ, ಏನಾದರೂ ಇಂಥ ವಿಷಯಗಳು ಬಂದಾಗ ಅವರು ಎಲ್ಲೋ ಒಂದು ಕಡೆ ತಪ್ಪು ನಿರ್ಧಾರಗಳು ತಗೊಳ್ತಾರೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಆದರೆ ನೀವು ಹತಾಶರಾಗಿರ್ತೀರಿ, ಏನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ನಿಮ್ಮಲ್ಲಿ ಉಂಟಾಗಬಹುದು. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಅದ್ರ ಜೊತೆಗೆ ಪೂರ್ವ ಪುಣ್ಯಕ್ಷೇತ್ರ ಅಂತ ಹೇಳ್ತೀವಿ. ನಿಮ್ಮ ಜೀವನದಲ್ಲಿ ಮಾತೃ ತಾಯಿಯಿಂದ ತಾಯಿಯ ಪುಣ್ಯ, ತಾಯಿಗೋಸ್ಕರ ತುಂಬ ನೀವು ಕಟ್ಪಟ್ಟು ಪಡ್ತಾ ಇರ್ತೀರಾ ಅಂತ ಹೇಳ್ಬೋದು. ಯಾಕಂದರೆ ತಾಯಿ ಆರೋಗ್ಯದ ಬಗ್ಗೆ ಇರ್ಬೋದು, ಅವರು ಸುಖದ ಬಗ್ಗೆ ಇರ್ಬೋದು, ಒಳ್ಳೆಯದನ್ನು ಮಾಡಬೇಕು ಅಥವಾ ಅವರು ಚೆನ್ನಾಗಿರಬೇಕು ಅಂತ ಆಸೆ ಪಡ್ತಾ ಇರ್ತೀರಿ. ಸಡನ್ಲಿ ಸ್ವಲ್ಪ ಆ ತಾಯಿ ಆರೋಗ್ಯದಲ್ಲಿ ಕೂಡ ವ್ಯತ್ಯಾಸಗಳಾಗುವಂಥದ್ದಿರುತ್ತೆ. ಹಾಗೆ ಏನಾದರೂ ಆಗುವಂಥ ಸಂದರ್ಭ ಇದ್ದರೆ ಯಾರ್ದಾದ್ರೂ ತಾಯಿಗೆ, ಅಂದರೆ ಈ ಕುಂಭರಾಶಿಯವರಿಗೆ ತಾಯಿಯವರಿಗೆ ತೊಂದರೆಗಳಾಗ್ತಕ್ಕಂಥ ಸಂದರ್ಭ ಇದ್ದರೆ ಖಂಡಿತವಾಗಿ ಇದಕ್ಕೆ ಸರಿಯಾದಂಥ ಒಂದು ಪರಿಹಾರ ಮತ್ತು ಜಾತಕ ರೂಪದಲ್ಲಿ ಅವರ ಜಾತಕ ನೋಡಿಕೊಂಡು, ಇಲ್ಲ ನಿಮ್ಮ ಮಕ್ಕಳ ಜಾತಕ ಅಥವಾ ನಿಮ್ಮ ಜಾತಕದ ಮೇಲೆ ಅವರ ಭವಿಷ್ಯವನ್ನು ನೋಡ್ಬೋದು. ಆ ಥರ ನೋಡುವಂಥ ಒಬ್ಬ ಪ್ರವೀಣ ಜ್ಯೋತಿಷಿಗಳ ಮೂಲಕ ಇದರ ಪರಿಹಾರವನ್ನು ಕಂಡುಕೊಂಡು ತಾಯಿಯ ಆರೋಗ್ಯವನ್ನು ಸುಧಾರಿಸ್ಕೋಬಹುದು. ಹಾಗೆ ಈ ಜಾತಕಕ್ಕೆ ವಿಶೇಷವಾಗಿ ಷಷ್ಠದಲ್ಲಿ ಕುಜ ಹೋಗ್ತಾ ಇದ್ದಾನೆ. ಆರರಲ್ಲಿ ಕುಜ ಹೋಗ್ಬಿಟ್ರೆ ಅದಕ್ಕೆ ಕಾರಕತ್ವ ಅಂತಕ್ಕಂಥದ್ದು ಬರುತ್ತೆ. ಕುಜನ ಕಾರಕತ್ವ ಷಷ್ಠಭಾವ ಹಾಗಿರೋದ್ರಿಂದ ಈ ಕುಜನ ಮೂಲಕ ನಿಮಗೆ ಶತ್ರುಭಂಗ ಯೋಗ ಆಗುತ್ತೆ. ಆಕಸ್ಮಿಕವಾಗಿ ರೋಗ ಬರುವಂಥದ್ದಿದ್ದರೆ ರೋಗ ನಾಶ ಆಗುತ್ತೆ. ಅದ್ರ ಜೊತೆಯಲ್ಲಿ ಏನಾಗುತ್ತೆ, ಋಣಬಾಧೆಯಿಂದ ಮುಕ್ತರಾಗ್ತೀರಿ. ಆದರೆ ಸ್ವಲ್ಪ ನಿಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಬಹುದು. ರೋಗ ಅಂತಕ್ಕಂಥದ್ದು, ರೋಗ ಹೇಗೆ ಬರುತ್ತೆ ಅಂದರೆ, ಯಾವುದೋ ಒಂದು ರೋಗದಿಂದ ಬರುವಂಥದ್ದಲ್ಲ, ಅದು ಅಪಘಾತದಿಂದ ಬರುವಂಥ ರೋಗ ಆಗುತ್ತೆ. ಹಾಗಿರುವಾಗ ಸ್ವಲ್ಪ ಯಾವುದೋ ಒಂದು ಅಪಘಾತಕ್ಕೆ ನಡೆಯದೇ ಇರುವಾಗ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಇದನ್ನು ಆದಾಗ ಏನಾಗ್ಬಿಡುತ್ತೆ, ರಕ್ತಸ್ರಾವ ಆಗುವಂಥ ಯೋಗ ಬರುತ್ತೆ. ಶರೀರದ ಭಾಗದಿಂದ ಯಾವುದೋ ಒಂದು ಭಾಗದಿಂದ ರಕ್ತವು ಹೊರಚೆಲ್ಲುವಂಥದ್ದು ಈಗ ನಡೆದಾಗ ಏನಾಗುತ್ತೆ, ನಿಮ್ಮಲ್ಲಿ ಕೊರತೆ ಉಂಟಾಗಬಹುದು. ಇದನ್ನು ಗಮನಿಸಿ ಕುಂಭರಾಶಿಯವರು. ಅದರ ಜೊತೆಯಲ್ಲಿ ಇನ್ನು ವಿಶೇಷವಾದ ಬದಲಾವಣೆಗಳು ಈ ಜಾತಕದಲ್ಲಿ ಬರುತ್ತೆ. ಕರ್ಮದಲ್ಲಿರ್ತಕ್ಕಂಥ ಬುಧ ನಿಮಗೆ ಧನ ಸನ್ಮಾನ ಮಾಡ್ತಾನೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿದ್ದಂಥವ್ರಿಗೆಲ್ಲ ಉತ್ತಮ ಫಲ ಕೊಡ್ತಾನೆ. ಆದರೆ ಮುಖ್ಯವಾಗಿರುವಂಥದ್ದು ಏನು ಅಂದರೆ ಮಕ್ಕಳ ಬಗ್ಗೆ ಇರ್ತಕ್ಕಂಥ ತೊಂದರೆ, ತಾಯಿ ಆರೋಗ್ಯದ ಬಗ್ಗೆ ಇರ್ತಕ್ಕಂಥ ತೊಂದರೆ ಬಗ್ಗೆ ಜಾತಕವನ್ನು ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿಕೊಂಡು ಪರಿಹಾರ ಕಂಡುಕೊಳ್ಳಿ. ಜೊತೆಗೆ ಅದಕ್ಕೆ ವೈದ್ಯಕೀಯವಾಗಿ ಉಪಚಾರ ಮಾಡುವಂಥದ್ದಿದ್ದರೆ ಅದಕ್ಕೆ ಸರಿಯಾದ ವೈದ್ಯಕೀಯ ಉಪಚಾರ ಮಾಡಿ, ವೈದಿಕವಾದ ಉಪಚಾರ ಮಾಡುವಂಥದ್ದಿದ್ದರೆ ವೈದಿಕವಾಗಿ ಮಾಡಿ, ಅಥವಾ ಅನಿವಾರ್ಯ ತಾಂತ್ರಿಕ ದೋಷಗಳೇನಾದರೂ ಕಂಡು ಬಂದರೆ ಜಾತಕದಲ್ಲಿ ತಾಂತ್ರಿಕವಾಗಿ ಪರಿಹಾರವನ್ನು ಕಂಡುಕೊಂಡು ನಿಮ್ಮ ಚೆನ್ನಾಗಿರಿ ಮತ್ತು ಯಶಸ್ವಿ ಆಗಿರಿ ಅಂತ ಹೇಳ್ತಾ ಈ ಮಾಸ ಭವಿಷ್ಯವನ್ನು ಸಂಪನ್ನ ಮಾಡ್ತಾ ಇದ್ದೇನೆ. ನಮಸ್ಕಾರ.